ಔಷಧಿಗಳ ಮೇಲೆ ಜಿ ಎಸ್ ಟಿ ವಿಧಿಸಬಾರದು. ನೂತನ ಶಿಕ್ಷಣ ನೀತಿ ಎರಡು ಸಾವಿರದ ಇಪ್ಪತ್ತು ಜಾರಿ ಮಾಡುವಾಗ ಬಿಸಿಯೂಟದ ಯೋಜನೆಯನ್ನು ಬಲಪಡಿಸಿ ಮತ್ತು ಆ ನೌಕರಿಗೆ ಕೆಲಸದ ಭದ್ರತೆಯನ್ನು ನೀಡಿ. ಬಿಸಿಯೂಟ ಸಹೋದರಿಯನ್ನು ಸರ್ಕಾರ ನೌಕರರಿಯಾಗಿ ಪರಿಗಣಿಸಿ. ನಿವೃತ್ತಿ ವೇತನ, ಆರೋಗ್ಯ ಸೌಲಭ್ಯ ಒದಗಿಸಿ. ಕೇಂದ್ರೀಕೃತ ಅಡಿಗೆಮನೆ ಬೇಡ. ಕಾರ್ಮಿಕ ವಿರೋಧಿ ಕಾರ್ಮಿಕ ಸಂಹಿತೆಗಳನ್ನು ಹಿಂದೆ ಪಡೆಯಬೇಕು. ಶಿಕ್ಷಣ, ಆರೋಗ್ಯ, ರೈಲು, ರಸ್ತೆ, ವಿದ್ಯುತ್ ಶಕ್ತಿ, ದೂರ ಸಂಪರ್ಕ. ಗ್ರಾಮ ಪಂಚಾಯತ್ ನೌಕರರಿಗೆ ವಾರ್ಷಿಕ ಮೂರುನೂರ ಎಂಬತ್ತೆರಡು ಕೋಟಿ ಬಾಕಿ ವೇತನ ಬಿಡುಗಡೆಗಾಗಿ ಒತ್ತಾಯಿಸಿ ಇಪ್ಪತ್ತೊಂದು ಸಾವಿರ ಕನಿಷ್ಠ ಕೂಲಿ ನಿಗದಿ ಮಾಡಿ ಎಲ್ಲರಿಗೂ ಪಿಂಚಣಿ ಸಿಗಿಸಿ ಸಿಗಬೇಕು. ಕೇಂದ್ರ ಸರ್ಕಾರ ಪಂಚಾಯತ್ ರಾಜ್ಯ ಸಂಸ್ಥೆಗಳಿಗೆ ಶೇಕಡ ತೊಂಬತ್ತೈದರಷ್ಟು ಅನುದಾನ ಕಡಿತ. ಶಿಕ್ಷಣ ಲಭ್ಯತೆಗಾಗಿ, ಬೆಲೆ ಏರಿಕೆ ನಿಯಂತ್ರಣಕ್ಕಾಗಿ, ವಿದ್ಯುತ್ ಮೂರು ವಾಪಸ್ಗಾಗಿ ಒತ್ತಾಯಿಸುತ್ತಿದ್ದೇವೆ. ದೊಡ್ಡ ಉದ್ದಿಮೆದಾರರಿಂದ ಬರಬೇಕಾದ ಕೋಟ್ಯಾಂತರ ಸಾಲ ವಾಪಸ್ ಪಡೆಯಲು ಕಠಿಣ ಮತ್ತು ತುರ್ತಾಗಿ ಬಿಡುಗಡೆ ಮಾಡಬೇಕಂತ ತಿಳ್ಕೊಂಡು ಈ ಮುಷ್ಕರದ ಮುಖಾಂತರ ನಾವು ಒತ್ತಾಯಿಸ್ತಾ ಇದ್ದೀವಿ. ಈ ಮನವಿಯನ್ನ
ಜಂಟಿ ಕಾರ್ಮಿಕ ಹೋರಾಟ ಸಮಿತಿಗೆ, ಜಂಟಿ ಹೋರಾಟ ಕಾರ್ಮಿಕ ಸಮಿತಿಗೆ ನಮ್ಮ ಬೇಡಿಕೆಗಳು.
ನಮಸ್ಕಾರಗಳು. ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿ ಬೆಳಗಾವಿ ಜಿಲ್ಲಾ ಘಟಕ ಇವರು ಇವತ್ತಿನ ದಿವಸ ತಾವೆಲ್ಲ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡ್ತಾ ಇದ್ದೀರಿ. ತಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ತಾವು ಪ್ರಧಾನಮಂತ್ರಿಗಳಲ್ಲಿ ಮನವಿ ಮಾಡಿದ್ದೀರಿ ಮತ್ತು ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಕೂಡ ಮನವಿ ಮಾಡಿದ್ದೀರಿ. ಅವುಗಳನ್ನು ನಾನು ಅವರಿಗೆ ಅರ್ಪಿಸುತ್ತೇನೆ. Thank you.
ನಮ್ಮ ಜುಡಿ.